ಒಂದು ಸುಂದರ ಹಸಿರು ಕಾಡಿನಲ್ಲಿ ಚುರುಕುತನಕ್ಕೆ ಪ್ರಸಿದ್ಧನಾದ ಒಂದು ಮೊಲ ಇತ್ತು. ಅದೇ ಕಾಡಿನಲ್ಲಿ ನಿಧಾನವಾಗಿ ನಡೆಯುವ ಆದರೆ ಧೈರ್ಯವಂತನಾದ ಒಂದು ಆಮೆ ಕೂಡ ಇತ್ತು. ಮೊಲ ತನ್ನ ವೇಗದ ಮೇಲೆ ತುಂಬಾ ಹೆಮ್ಮೆ ಪಡ್ತಿತ್ತು. ಅದು ಯಾವಾಗ್ಲೂ ಹೇಳ್ತಿತ್ತು, ನನ್ನನ್ನು ಯಾರೂ ಸೋಲಿಸಲು ಸಾಧ್ಯವೇ ಇಲ್ಲ. ಒಂದು ದಿನ ಮೊಲ ಆಮೆಯನ್ನು ನೋಡಿ ನಗುತ್ತಾ ಹೇಳಿತು, ನಿನ್ನಷ್ಟು ನಿಧಾನವಾಗಿ ನಡೆಯುವವನು ಇದ್ದರೆ ಹೇಗೆ ಜೀವನದಲ್ಲಿ ಗೆಲ್ಲೋದು? ಆಮೆ ಶಾಂತವಾಗಿ ಉತ್ತರಿಸಿತು, ವೇಗವಲ್ಲ, ನಿರಂತರ ಪ್ರಯತ್ನವೇ ಜಯಕ್ಕೆ ದಾರಿ. ಇದನ್ನು ಕೇಳಿ ಮೊಲ ನಗುತ್ತಾ ಹೇಳಿತು, ನನ್ಜೊತೆ ಓಟಕ್ಕೆ ಬರ್ತೀಯಾ? ಆಮೆ ಒಪ್ಪಿಕೊಂಡಿತು. ಓಟ ಶುರುವಾಯಿತು. ಮೊಲ ಕ್ಷಣಗಳಲ್ಲಿ ತುಂಬಾ ದೂರ ಮುನ್ನಡೆದ್ಬಿಡ್ತು. ಅದು ತನ್ನೊಳಗೆ ಹೇಳ್ಕೊಂಡ್ತು, ಆಮೆ ಬರೋವರೆಗೂ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳೋಣ. ಅದೇ ಸಮಯದಲ್ಲಿ ಆಮೆ ನಿಧಾನವಾಗಿ ಆದರೆ ನಿಲ್ಲದೆ ಮುಂದೆ ಸಾಗುತ್ತಿತ್ತು. ಸೂರ್ಯ ಅಸ್ತಮಿಸುತ್ತಿದ್ದಂತೆ ಮೊಲ ನಿದ್ದೆಯಿಂದ ಎದ್ದಾಗ ಅದು ನೋಡಿದ್ದು ಆಮೆ ಗುರಿಗೆ ಹತ್ತಿರವಾಗಿತ್ತು. ಮೊಲ ಓಡಿದರೂ ತಡವಾಗಿತ್ತು. ಗುರಿರೇಖೆಯನ್ನು ದಾಟಿದ್ದು ಆಮೆಯೇ. ಮೊಲ ತಲೆ ತಗ್ಗಿಸಿ ನಿಂತಿತು. ಆಮೆ ನಗುತ್ತಾ ಹೇಳಿತು, ನಿಲ್ಲದೆ ಪ್ರಯತ್ನಿಸಿದವನೇ ಗೆಲ್ಲುತ್ತಾನೆ. ಕಥೆಯ ಸಂದೇಶ: ದೈಹಿ ಅಹಂಕಾರ ಸೋಲಿಗೆ ದಾರಿ. ನಿರಂತರ ಶ್ರಮವೇ ನಿಜವಾದ ಗೆಲುವು. ನಿಧಾನವಾದರೂ ನಿಲ್ಲದೆ ಸಾಗಿದವನು ಯಶಸ್ಸು ಪಡೆಯುತ್ತಾನೆ.